ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ರಷ್ಯಾ ಮತ್ತು ಉಕ್ರೇನ್ ನಡುವೆ ಕಳೆದ 3 ವರ್ಷಗಳಿಂದ ನಡೀತಿರೋ ಈ ಭೀಕರ ಯುದ್ಧದ ಬಗ್ಗೆ ನೀವೆಲ್ಲ ಕೇಳೇ ಇರ್ತೀರಾ. ಆದ್ರೆ ಈ ಯುದ್ಧದ ಬೆಂಕಿಯ ಜ್ವಾಲೆ ಈಗ ಭಾರತದ ಮನೆ ಬಾಗಿಲಿಗೂ ತಟ್ಟಿದೆ. ಹೌದು, ರಷ್ಯಾ ಸೇನೆಯ ಪರವಾಗಿ ಹೋರಾಡ್ತಾ ಇದ್ದ ಭಾರತೀಯ ಯುವಕನೊಬ್ಬನನ್ನ ಉಕ್ರೇನ್ ಸೇನೆ ಸೆರೆ ಹಿಡಿದಿದೆ ಅನ್ನೋ ಒಂದು ಸುದ್ದಿ, ಒಂದು ವಿಡಿಯೋ ಈಗ ಇಡೀ ಜಗತ್ತನ್ನೇ ತಿರುಗಿ ನೋಡುವಂತೆ ಮಾಡಿದೆ. ಆದ್ರೆ ನಿಜವಾಗಿಯೂ ನಡೆದಿದ್ದೇನು? ಆತ ಯಾರು? ಗುಜರಾತ್ನಿಂದ ರಷ್ಯಾ ಯುದ್ಧ ಭೂಮಿಗೆ ಆತ ತಲುಪಿದ್ದಾದ್ರೂ ಹೇಗೆ? ಅವನನ್ನ ಸೆರೆ ಹಿಡಿದಿದ್ದ ಅಥವಾ ಅವನೇ ಶರಣಾಗಿದ್ದ? ಈ ಸಂಪೂರ್ಣ ಕತೆಗೆನ್ನ ಹೇಳ್ತೀನಿ. ಇದೊಂದು ಅಂತಾರಾಷ್ಟ್ರೀಯ ಸಂಚು ಮತ್ತು ಮಾನವ ಕಳ್ಳ ಸಾಗಾಣಿಕೆಯ ಕರಾಳ ಮುಖ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕೆಲವೇ ದಿನಗಳ ಹಿಂದೆ ಉಕ್ರೇನ್ನ 63ನೇ ಮೆಕನೈಸ್ಡ್ ಬ್ರಿಗೇಡ್ ಒಂದು ವಿಡಿಯೋವನ್ನ ಬಿಡುಗಡೆ ಮಾಡುತ್ತೆ. ಆ ವಿಡಿಯೋದಲ್ಲಿ ಮಿಲಿಟರಿ ಸಮವಸ್ತ್ರದಲ್ಲಿದ್ದ ಗಡ್ಡ ಬಿಟ್ಟಿದ್ದ ಯುವಕನೊಬ್ಬ ಶಾಂತವಾಗಿ ಕುಳಿತು ಮಾತನಾಡ್ತಾ ಇದ್ದ. ಆತ ಇಂಗ್ಲಿಷ್ನಲ್ಲಿ ಸ್ಪಷ್ಟವಾಗಿ ಮಾತಾಡ್ತಿದ್ದ. ಆತ ಹೇಳಿದ್ದು ಒಂದೇ ಮಾತು, ನಾನು ಭಾರತೀಯ, ನಾನು ರಷ್ಯಾ ಸೇನೆಯ ಪರವಾಗಿ ಹೋರಾಡ್ತಾಗಿದ್ದೆ, ಆದ್ರೆ ಈಗ ನಾನು ಉಕ್ರೇನಿಯನ್ ಪಡೆಗಳಿಗೆ ಶರಣಾಗಿದ್ದೇನೆ. ಈ ಒಂದು ವಿಡಿಯೋ ಹೊರಬಂದ ತಕ್ಷಣ ಭಾರತದಿಂದ ಹಿಡಿದು ಅಂತಾರಾಷ್ಟ್ರೀಯ ಮಟ್ಟದವರೆಗೂ ದೊಡ್ಡ ಚರ್ಚೆ ಶುರುವಾಯಿತು. ಯಾರೀತ? ಯಾಕೆ ಒಬ್ಬ ಭಾರತೀಯ ರಷ್ಯಾ ಪರವಾಗಿ ಹೋರಾಡಬೇಕು? ಇದು ನಿಜವಾಗಿಯೂ ಭಾರತ ಸರ್ಕಾರಕ್ಕೆ ಗೊತ್ತಿತ್ತಾ? ಈ ರೀತಿ ಸಾವಿರಾರು ಪ್ರಶ್ನೆಗಳು ಎದ್ದು ನಿಲ್ತವೆ. ಹಾಗಾದ್ರೆ ಆ ವಿಡಿಯೋದಲ್ಲಿರೋ ವ್ಯಕ್ತಿ ಯಾರು ಸ್ನೇಹಿತರೆ? ಆತನ ಹೆಸರು ಮಜ್ಯೋತಿ ಸಾಹಿಲ್ ಮೊಹಮ್ಮದ್ ಹುಸೇನ್ ಅಂತ. ವಯಸ್ಸು ಕೇವಲ 22 ವರ್ಷ. ಈತ ನಮ್ಮ ದೇಶದ ಗುಜರಾತ್ ರಾಜ್ಯದ ಮೋಬ್ರಿ ಜಿಲ್ಲೆಯವನು. ಒಂದು ಸಣ್ಣ ಊರಿನಿಂದ ಬಂದ ಈ ಯುವಕ ಸಾವಿರಾರು ಕಿಲೋಮೀಟರ್ ದೂರದ ಎರಡು ದೇಶಗಳು ಹೊಡೆದಾಡ್ತಾ ಇರುವಂತಹ ಯುದ್ಧ ಭೂಮಿಯಲ್ಲಿ ಏನ್ ಮಾಡ್ತಾ ಇದ್ದ? ಅವನ ಕತೆ ಕೇಳಿದ್ರೆ ನೀವು ನಿಜವಾಗಿಯೂ ಶಾಕ್ ಆಗ್ತೀರಾ. ಈ ವಿಡಿಯೋದಲ್ಲಿ ಸಾಹಿಲ್ ಹೇಳೋ ಪ್ರಕಾರ ಅವನು ಸ್ವಇಚ್ಛೆಯಿಂದ ಸೈನಿಕನಾಗಲು ರಷ್ಯಾಕ್ಕೆ ಹೋದವನಲ್ಲ, ಅವನದ್ದು ಒಂದು ಅನಿವಾರ್ಯತೆಯ ಕಥೆಯಾಗಿದೆಯಂತೆ. ಸಾಹಿಲ್ ಹೇಳೋ ಪ್ರಕಾರ ಅವನು ರಷ್ಯಾದಲ್ಲಿ ಡ್ರಗ್ಸ್ಗೆ ಸಂಬಂಧಪಟ್ಟ ಒಂದು ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದ. ಅಲ್ಲಿನ ಕೋರ್ಟ್ ಅವನಿಗೆ ಬರೋಬ್ಬರಿ 7 ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಿತ್ತು. ಜೈಲಿನಲ್ಲಿದ್ದ ಸಾಹಿಲ್ಗೆ ರಷ್ಯಾದ ಅಧಿಕಾರಿಗಳು ಒಂದು ಆಫರ್ ಅನ್ನ ಕೊಟ್ರಂತೆ. ಅದೇನಂದ್ರೆ, ನೋಡು, ನೀನು 7 ವರ್ಷ ಜೈಲಲ್ಲಿ ಕಳೆಯೋ ಬದಲು ನಮ್ಮ ಸೇನೆಗೆ ಸೇರ್ಕೋ, ಉಕ್ರೇನ್ ವಿರುದ್ಧದ ಯುದ್ಧದಲ್ಲಿ ನಮ್ಮ ಪರವಾಗಿ ಹೋರಾಡು, ಹಾಗೆ ಮಾಡಿದ್ರೆ ನಿನ್ನನ್ನ ಬೇಗ ಜೈಲಿನಿಂದ ಬಿಡುಗಡೆ ಮಾಡ್ತೀವಿ ಅಂತ. ಒಂದ್ ಕಡೆ 7 ವರ್ಷಗಳ ಜೈಲು ಶಿಕ್ಷೆ, ಇನ್ನೊಂದು ಕಡೆ ಸ್ವಾತಂತ್ರ್ಯದ ಆಮಿಷ. ದಿಕ್ಕು ತೋಚದ ಸ್ಥಿತಿಯಲ್ಲಿದ್ದ ಸಾಹಿಲ್ ಸ್ವಾತಂತ್ರ್ಯಕ್ಕಾಗಿ ಆ ಆಫರ್ಗೆ ಒಪ್ಕೊಳ್ತಾನೆ. ಅವನಿಗೆ ಗೊತ್ತಿರಲಿಲ್ಲ ಅವನು ಜೈಲಿನಿಂದ ಹೊರಬಂದು ಬೀಳ್ತಾ ಇರೋದು ಸಾವಿನ ದವಡಿಗೆ ಅಂತ. ರಷ್ಯಾದ ಸೇನೆ ಅವನಿಗೆ ಕೇವಲ 16 ದಿನಗಳ ಬೇಸಿಕ್ ಮಿಲಿಟರಿ ತರಬೇತಿಯನ್ನ ನೀಡಿ ನೇರವಾಗಿ ಉಕ್ರೇನಿನ ಫ್ರಂಟ್ ಲೈನ್ಗೆ ಅಂದ್ರೆ ಯುದ್ಧದ ಮುಂಚೂಣಿಗೆ ಕಳಿಸಿಬಿಟ್ರಂತೆ. ಅಲ್ಲಿನ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ಸಾಹಿಲ್ ವಿವರಿಸಿದ್ದಾನೆ. ಅದು ನರಕಕ್ಕಿಂತ ಕಡೆಯಾಗಿತ್ತು. ಸರಿಯಾದ ಊಟ ಇಲ್ಲ, ಸೈನಿಕರಿಗೆ ಯಾವುದೇ ಬೆಂಬಲವಿಲ್ಲ, ಪ್ರಾಣಕ್ಕೆ ಗ್ಯಾರಂಟಿಗಿಲ್ಲ. ಕೇವಲ 3 ದಿನ ಮಾತ್ರ ಆತ ರಷ್ಯಾ ಪರವಾಗಿ ಹೋರಾಡಿದ್ದ. ಆದ್ರೆ ಅಷ್ಟರಲ್ಲೇ ಅವನಿಗೆ ಸತ್ಯದ ಅರಿವಾಗಿತ್ತು. ಇದಲ್ಲದೆ ರಷ್ಯಾದ ಕಮಾಂಡರ್ ಒಬ್ಬನ ಜೊತೆ ಅವನಿಗೆ ಜಗಳವೂ ಆಗಿತ್ತು. ಜೊತೆಗೆ ಸೈನ್ಯಕ್ಕೆ ಸೇರುವಾಗ ಕೊಡುತ್ತೇವೆ ಎಂದಿದ್ದ ಹಣಕಾಸಿನ ನೆರವನ್ನು ಸಹ ರಷ್ಯಾ ನೀಡಲಿಲ್ಲ. ಈ ಎಲ್ಲಾ ಕಾರಣಗಳಿಂದ ಬೇಸತ್ತ ಸಾಹಿಲ್ ಒಂದು ನಿರ್ಧಾರಕ್ಕೆ ಬರ್ತಾನೆ. ಅದೇ ಉಕ್ರೇನ್ ಸೈನ್ಯಕ್ಕೆ ಶರಣಾಗೋದು. ಅವನು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾನೆ, ನನ್ನನ್ನ ಯಾರೂ ಯುದ್ಧದಲ್ಲಿ ಸೆರೆ ಹಿಡಿಲಿಲ್ಲ, ನಾನೇ ಸ್ವಇಚ್ಛೆಯಿಂದ ವಾಲಂಟರಿಯಾಗಿ ಬಂದು ಶರಣಾಗಿದ್ದೇನೆ ಅಂತ. ಈ ಘಟನೆ ಈಗ ಭಾರತ, ಉಕ್ರೇನ್ ಮತ್ತು ರಷ್ಯಾ ನಡುವೆ ಒಂದು ರಾಜತಾಂತ್ರಿಕ ಚರ್ಚೆಗೆ ಕಾರಣವಾಗಿದೆ. ಭಾರತದ ನಿಲುವೇನು ಅಂತ ನೀವು ಕೇಳೋದಾದ್ರೆ, ಭಾರತದ ವಿದೇಶಾಂಗ ಸಚಿವಾಲಯ ತಕ್ಷಣವೇ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದೆ. ಅವರು ಹೇಳಿರೋದು, ನಾವು ಈ ವಿಡಿಯೋವನ್ನ ಪರಿಶೀಲನೆಯನ್ನ ಮಾಡ್ತೇವೆ, ಆ ವ್ಯಕ್ತಿಯ ಗುರುತುಗಳನ್ನ ಖಚಿತಪಡಿಸಿಕೊಳ್ತೇವೆ. ಆದ್ರೆ ಈ ರೀತಿ ಒಬ್ಬ ಭಾರತೀಯನನ್ನ ಸೆರೆ ಹಿಡಿದಿರುವ ಬಗ್ಗೆ ಉಕ್ರೇನ್ ಸರ್ಕಾರದಿಂದ ನಮಗೆ ಯಾವುದೇ ಅಧಿಕೃತ ಮಾಹಿತಿ ಬಂದಿಲ್ಲ ಅಂತ. ಇದಲ್ಲದೆ ಭಾರತ ಸರ್ಕಾರ ಈ ಹಿಂದೆಯೂ ಹಲವು ಬಾರಿ ರಷ್ಯಾ ಸರ್ಕಾರದ ಜೊತೆ ಮಾತನಾಡಿ ನಮ್ಮ ದೇಶದ ನಾಗರಿಕರನ್ನ ಈ ರೀತಿ ಮೋಸದಿಂದ ನಿಮ್ಮ ಸೈನ್ಯಕ್ಕೆ ಸೇರಿಸಿಕೊಳ್ಬೇಡಿ ಅಂತ ಕಠಿಣವಾಗಿ ಎಚ್ಚರಿಕೆಯನ್ನು ಸಹ ನೀಡಿತು. ಇನ್ನು ಉಕ್ರೇನ್ ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ, ಉಕ್ರೇನ್ ಈ ವಿಡಿಯೋವನ್ನ ಬಿಡುಗಡೆ ಮಾಡಿ ರಷ್ಯಾ ಕೇವಲ ತನ್ನ ಸೈನಿಕರಿಂದಲ್ಲ, ಭಾರತದಂತಹ ಬೇರೆ ದೇಶಗಳಿಂದ ಕೂಲಿ ಸೈನಿಕರನ್ನ ಕರೆತಂದು ಯುದ್ಧವನ್ನ ಮಾಡ್ತಾಗಿದೆ ನೋಡಿ ಅಂತ ಜಗತ್ತಿನ ಮುಂದೆ ತೋರಿಸಲು ಪ್ರಯತ್ನಿಸ್ತಾಗಿದೆ. ಇದೊಂದು ರೀತಿ ರಷ್ಯಾವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೂಷಿಸಲು ಮತ್ತು ಭಾರತದ ಮೇಲೆ ರಾಜತಾಂತ್ರಿಕ ಒತ್ತಡವನ್ನ ಹೇರಲು ಉಕ್ರೇನ್ ಬಳಸ್ತಾಗಿರುವ ಒಂದು ತಂತ್ರ ಅಂತನೂ ವಿಶ್ಲೇಷಿಸಲಾಗ್ತಾಗಿದೆ. ಇನ್ನು ರಷ್ಯಾದ ಪ್ರತಿಕ್ರಿಯೆ ಏನು ಅಂದ್ರೆ, ಈ ಘಟನೆಯ ಬಗ್ಗೆ ರಷ್ಯಾ ಇನ್ನೂ ಅಧಿಕೃತವಾಗಿ ಏನನ್ನೂ ಮಾತಾಡಿಲ್ಲ, ಮೌನಕ್ಕೆ ಶರಣಾಗಿದೆ. ಆದ್ರೆ ಈ ಹಿಂದೆ ಇಂತಹ ಆರೋಪಗಳು ಬಂದಾಗಲೆಲ್ಲ ರಷ್ಯಾ ಒಂದೇ ಉತ್ತರವನ್ನ ಕೊಟ್ಟಿದೆ, ನಾವು ಯಾರನ್ನೂ ಸಹ ಬಲವಂತವಾಗಿ ಸೈನ್ಯಕ್ಕೆ ಸೇರಿಸಿಕೊಳ್ಳೋದಿಲ್ಲ, ಯಾರು ಬಂದ್ರೂ ಅವರು ಸ್ವಇಚ್ಛೆಯಿಂದಲೇ ಬರ್ತಾರೆ ಅಂತ. ಈಗ ನೋಡಿ, ಸಾಹಿಲ್ ತಾನು ಬಲಿಪಶು ಅಂತಿದ್ದಾನೆ. ಉಕ್ರೇನ್ ಇದೊಂದು ಪ್ರಚಾರದ ಅಸ್ತ್ರವಾಗಿ ಬಳಸಿಕೊಳ್ತಾಗಿದೆ. ಇನ್ನು ರಷ್ಯಾ ತನಗೂ ಇದಕ್ಕೂ ಸಂಬಂಧವಿಲ್ಲ ಅನ್ನೋ ಹಾಗೆ ವರ್ತಿಸ್ತಾಗಿದೆ. ಹಾಗಾದ್ರೆ ನಿಜವಾದ ಸತ್ಯ ಯಾವುದು ಸ್ನೇಹಿತರೆ? ರಷ್ಯಾ ಸೇನೆಗೆ ಭಾರತೀಯರು ಸೇರ್ತಾಗಿರುವ ಈ ಘಟನೆ ಇದೇ ಮೊದಲೇನಲ್ಲ. 2023ರಿಂದ ಈಚೆಗೆ ಇಂತಹ ಹಲವಾರು ಪ್ರಕರಣಗಳು ಬೆಳಕಿಗೆ ಬಂದಿವೆ. ಇದೊಂದು ದೊಡ್ಡ ಮಾನವ ಕಳ್ಳಸಾಕಾಣಿಕೆಯ ಜಾಲ. ಈ ಜಾಲದವರು ಏನು ಮಾಡ್ತಾರೆ ಅಂದ್ರೆ, ಭಾರತದಲ್ಲಿರುವ ನಿರುದ್ಯೋಗಿ ಯುವಕರಿಗೆ ರಷ್ಯಾದಲ್ಲಿ ಭದ್ರತಾ ಸಿಬ್ಬಂದಿ, ಸಹಾಯಕ ಸಿಬ್ಬಂದಿಯಂತಹ ಕೆಲಸಗಳನ್ನ ಕೊಡಿಸ್ತೇವೆ ಅಂತ ಲಕ್ಷಾಂತರ ರೂಪಾಯಿ ಪಡೆದು ಆಮಿಷವನ್ನ ಒಡ್ತಾರೆ. ಅದನ್ನ ನಂಬಿ ರಷ್ಯಾಕ್ಕೆ ಹೋದ ಮೇಲೆ ಅವರ ಪಾಸ್ಪೋರ್ಟ್ಗಳನ್ನ ಕಿತ್ತುಕೊಳ್ತಾರೆ. ನಂತರ ಅವರನ್ನ ಬೆದರಿಸಿ ನೀವು ರಷ್ಯಾದ ಸೈನ್ಯಕ್ಕೆ ಸೇರಿಕೊಳ್ತೇವೆ ಅಂತ ಈ ಕಾಂಟ್ರಾಕ್ಟ್ಗೆ ಸೈನ್ ಮಾಡಬೇಕು, ಇಲ್ಲ ಅಂದ್ರೆ ನಿಮ್ಮನ್ನ ವಾಪಸ್ ಕಳಿಸೋದಿಲ್ಲ ಅಂತ ಬಲವಂತವನ್ನ ಮಾಡ್ತಾರೆ. ಈ ವರ್ಷದ ಮೇ ತಿಂಗಳಲ್ಲೇ ಭಾರತದ ಸಿಬಿಐ ಇಂತಹ ಒಂದು ಜಾಲವನ್ನ ಭೇದಿಸಿ 4 ಜನರನ್ನು ಸಹ ಬಂಧಿಸಿತ್ತು. ಅಂದ್ರೆ ಈ ಮೋಸದ ಜಾಲದ ಬೇರುಗಳು ಭಾರತದಲ್ಲೂ ಇವೆ. ಈ ರೀತಿ ಮೋಸ ಹೋಗಿ ಯುದ್ಧ ಭೂಮಿಯಲ್ಲಿ ಈಗಾಗಲೇ ಕೆಲವು ಭಾರತೀಯರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಅನ್ನೋದು ಇನ್ನು ದುರಂತದ ಸಂಗತಿ. ಒಂದು ದೇಶ ಇನ್ನೊಂದು ದೇಶದ ನಾಗರಿಕರನ್ನ, ಅದರಲ್ಲೂ ಕೈದಿಗಳನ್ನ ಅಥವಾ ಮೋಸದಿಂದ ಕರೆತಂದು ತನ್ನ ಸೇನೆಯಲ್ಲಿ ಯುದ್ಧಕ್ಕೆ ಬಳಸೋದು ಅಂತಾರಾಷ್ಟ್ರೀಯ ಕಾನೂನಿನ ಸ್ಪಷ್ಟ ಉಲ್ಲಂಘನೆ. ವಿಶ್ವಸಂಸ್ಥೆಯ ಮರ್ಸಿನರಿ ಕನ್ವೆನ್ಷನ್ ಪ್ರಕಾರ ಈ ರೀತಿ ಮೋಸದಿಂದ ವಿದೇಶಿ ಪ್ರಜೆಗಳನ್ನ ಸೈನ್ಯಕ್ಕೆ ಸೇರಿಸಿಕೊಳ್ಳೋದು ಒಂದು ಅಪರಾಧವಾಗುತ್ತೆ. ಆದ್ರೆ ವಿಪರ್ಯಾಸ ಏನು ಅಂದ್ರೆ ಈ ಕಾನೂನಿಗೆ ಭಾರತ ಮತ್ತು ರಷ್ಯಾ ಎರಡೂ ದೇಶಗಳು ಸಹಿ ಹಾಕಿಲ್ಲ. ಆದ್ರೂ ಇದು ನೈತಿಕವಾಗಿ ಮತ್ತು ಮಾನವೀಯವಾಗಿ ಒಂದು ದೊಡ್ಡ ತಪ್ಪು. ಗುಜರಾತ್ನಲ್ಲಿರುವ ಸಾಹಿಲ್ನ ಕುಟುಂಬದವರು ಈ ಸುದ್ದಿಯನ್ನ ಕೇಳಿ ಆಘಾತಕ್ಕೆ ಒಳಗಾಗಿದ್ದಾರೆ. ತಮ್ಮ ಮಗ ಓದಲು ಅಥವಾ ಕೆಲಸಕ್ಕೆಂದು ರಷ್ಯಾಕ್ಕೆ ಹೋಗಿದ್ದಾನೆ ಅಂತ ಅವರು ನಂಬಿದ್ರು. ಆದ್ರೆ ಅವನು ಯುದ್ಧ ಭೂಮಿಯಲ್ಲಿ ಸಿಕ್ಕಿಬಿದ್ದಿದ್ದಾನೆ ಎಂಬ ಸುದ್ದಿ ಅವರಿಗೆ ಸಿಡಿಲು ಬಡಿದಂತಾಗಿದೆ. ಹಾಗಾದ್ರೆ ಮುಂದೆ ಏನು? ಸಾಹಿಲ್ನ ಭವಿಷ್ಯಕ್ಕೇನು? ಉಕ್ರೇನ್ ಅವನನ್ನ ಯುದ್ಧ ಕೈದಿಯಾಗಿ ನೋಡುತ್ತಾ ಅಥವಾ ಭಾರತಕ್ಕೆ ವಾಪಸ್ ಕಳಿಸುತ್ತಾ? ಭಾರತ ಸರ್ಕಾರ ಅವನನ್ನ ಸುರಕ್ಷಿತವಾಗಿ ದೇಶಕ್ಕೆ ಕರೆತರುವಲ್ಲಿ ಯಶಸ್ವಿಯಾಗುತ್ತಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಕಾಲವೇ ಉತ್ತರವನ್ನ ನೀಡಬೇಕು. ಆದ್ರೆ ಈ ಘಟನೆ ನಮ್ಮೆಲ್ಲರಿಗೂ, ವಿಶೇಷವಾಗಿ ಯುವಕರಿಗೆ ಒಂದು ಎಚ್ಚರಿಕೆಯ ಕರೆಗಂಟೆಯಾಗಿದೆ. ವಿದೇಶದಲ್ಲಿ ಸುಲಭವಾಗಿ ಕೆಲಸ ಸಿಗುತ್ತೆ ಎಂಬ ಆಮಿಷಗಳಿಗೆ ಬಲಿಯಾಗುವ ಮುನ್ನ 100 ಬಾರಿ ಯೋಚನೆಯನ್ನ ಮಾಡಿ. ಸರಿಯಾಗಿ ಪರಿಶೀಲಿಸದೆ ಯಾವುದೇ ಏಜೆಂಟರನ್ನು ಸಹ ನಂಬಬೇಡಿ. ಈ ಸಂಪೂರ್ಣ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ರಷ್ಯಾ ಮಾಡ್ತಾ ಇರೋದು ಸರಿನಾ? ಸಾಹಿಲ್ ಪರಿಸ್ಥಿತಿಗೆ ಯಾರು ಹೊಣೆ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.